ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಶೋಧಾ ಚಾನಲ್ಗೆ ಸ್ವಾಗತ. ನಾನು ಶೋಭಾ. ನಾನು ಇವತ್ತು ನಿಮಗೆ ನೆಲನಲ್ಲಿಯ ಗಿಡದ ಬಗ್ಗೆ ತಿಳಿಸ್ಬೇಕು ಅಂದ್ಕೊಂಡಿದ್ದೀನಿ. ನೆಲನಲ್ಲಿ ಇದು ಕೆಲವ್ರು ನೋಡಿರ್ಬೋದು, ಕೆಲವ್ರು ನೋಡ್ದೇನೂ ಇರ್ಬೋದು. ನೋಡಿ, ಇದು ನೆಲದಲ್ಲೇ ಬಿಟ್ಟು ಈ ಎಲೆ ಹಿಂದೆಗಡೆ ಸಣ್ಣ ಕಿರುನೆಲ್ಲಿಕಾಯಿ ಗಾತ್ರ ಕಾಯಿ ಇರೋದ್ರಿಂದ ಇದಕ್ಕೆ ನೆಲನಲ್ಲಿ ಅಂತಾರೆ. ಈ ಎಲೆನೂ ಕೂಡ ನೆಲ್ಲಿಕಾಯಿ ಎಲೆ ಥರನೇ ಇದೆ. ಇದಕ್ಕೆ ಕಿರುನೆಲ್ಲಿ ಅಂತಲೂ ಕರೀತಾರೆ, ನೆಲನಲ್ಲಿನೂ ಅಂತಲೂ ಕರೀತಾರೆ. ಇದರಲ್ಲಿ ತುಂಬ ಔಷಧಿ ಗುಣಗಳಿದೆ. ಇದನ್ನು ಯಾವುದ್ಯಾವುದಕ್ಕೆ ಬಳಸ್ತಾರೆ ಅಂದರೆ, ಕಾಮಾಲೆ ರೋಗ ಅಂತ ಜಾಂಡೀಸ್ ಕಾಯಿಲೆ ಇರುತ್ತಲ್ಲ, ಅದು ಸ್ಟಾರ್ಟಿಂಗ್ ಬಂದಾಗ ಇದನ್ನು ಕಷಾಯ ಮಾಡಿಕೊಂಡು ದಿನ ಕುಡಿತಾ ಬಂದರೆ ಜಾಂಡೀಸ್ ಕಾಯಿಲೆ ಕ್ರಮೇಣ ಕಡಿಮೆ ಆಗುತ್ತೆ. ಮತ್ತು ವೈರಲ್ ಫೀವರ್ ಬಂದಿರುತ್ತಲ್ಲ, ವೈರಲ್ ಫೀವರು ಕೂಡ ಇದ್ರ ಕಷಾಯ ಕುಡಿಯೋದ್ರಿಂದ ಕಡಿಮೆ ಆಗುತ್ತೆ. ಇದನ್ನು ಕೆಮ್ಮು, ಶೀತ ಮತ್ತು ಅಸ್ತಮಾ ಕಾಯಿಲೆ ಇರೋರು ಮತ್ತು ಡಯಾಬಿಟಿಸ್ ಇರೋರು ಇದನ್ನು ನಿಯಮಿತವಾಗಿ ಇದ್ರ ಕಷಾಯನ ಸೇವಿಸ್ತಾ ಬಂದರೆ ಇದು ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಮತ್ತು ಇದನ್ನು ನೋಡಿ, ಈ ಗಿಡನ ಚೆನ್ನಾಗಿ ತೊಳೆದು ಫ್ರೆಶ್ಶಾಗಿ ಆವಾಗ ತಾನೇ ಗಿಡ ನೆಲದಿಂದ ಕಿತ್ಕೊಂಡು ಫ್ರೆಶ್ಶಾಗಿ ತೊಳೆದು ಬಿಟ್ಟು ನಮಗೆ ಒಂದೊಂದೇ ಗಿಡ ಸಾಕಾಗುತ್ತೆ ಕಷಾಯ ಮಾಡೋಕ್ಕೆ. ಇದನ್ನು ಇದು ಬೇರು, ಕಾಂಡ, ಎಲೆ ಇದು ಪೂರ್ತಿ ಸಮೇತನೂ 2 ಲೋಟ ನೀರಿಗೆ ಕಟ್ ಮಾಡಿ ಹಾಕಿ 1 ಲೋಟ ಆಗೋ ತನಕ ಚೆನ್ನಾಗಿ ಕುದಿಸಿ ಡೈಲಿ ಬರೀ ಹೊಟ್ಟೆಲಿ, ಖಾಲಿ ಹೊಟ್ಟೆಲಿ ಬೆಳಿಗ್ಗೆ ಟೈಮು ಕುಡಿತಾ ಬಂದರೆ ಮಲಬದ್ಧತೆ ಸಮಸ್ಯೆ ಕಡಿಮೆ ಆಗುತ್ತೆ, ಅಸಿಡಿಟಿ ಕಡಿಮೆ ಆಗುತ್ತೆ, ಮತ್ತು ಚರ್ಮ ರೋಗಗಳು ಏನಾದರೂ ಇದ್ದರೆ ಚರ್ಮ ರೋಗಗಳು ಕಡಿಮೆ ಆಗುತ್ತೆ. ಗಾಯಗಳಾದರೆ ಇದನ್ನು ಚೆನ್ನಾಗಿ ಅರ್ದುಬಿಟ್ಟು ಆ ಗಾಯದ ಮೇಲೆ ಹಚ್ಚೋದ್ರಿಂದ ಗಾಯಗಳು ಬೇಗ ವಾಸಿ ಆಗ್ತವೆ. ಮತ್ತು ನಮ್ಮ ಬಾಡಿಲಿ ಇನ್ಸುಲಿನ್ ಪವರು ಜಾಸ್ತಿ ಆಗುತ್ತೆ ಈ ಕಷಾಯ ಕುಡಿಯೋದ್ರಿಂದ. ಹಾಗಾಗಿ ಡೈಲಿ ಕಷಾಯನ ಕುಡೀರಿ ಅಂತ ನಾನು ಹೇಳ್ತೀನಿ. ಮತ್ತು ಇದು ಎಲ್ಲೆಲ್ಲಿ ಬೆಳೆಯುತ್ತೆ ಅಂದರೆ, ನಮ್ಮ ಎಲ್ಲ ಸುತ್ತಮುತ್ತ ಖಾಲಿ ಜಾಗಗಳು ಎಲ್ಲೆಲ್ಲಿ ಇರುತ್ತೆ ಅಲ್ಲಿ ಕಳೆ ಥರ ಬೆಳ್ಕೊಂಡಿರುತ್ತೆ. ಯಾರಿಗೂ ಗೊತ್ತಿಲ್ಲ ಇದರಲ್ಲಿ ಔಷಧಿ ಗುಣ ಇದೆ ಅಂದ್ಬಿಟ್ಟು ಕಳೆ ಅಂದ್ಬಿಟ್ಟು ಎಲ್ಲರೂ ಕಿತ್ತು ಕಿತ್ತು ಎಸಿತೀವಿ. ಇಲ್ಲಿ ನಮ್ಮನೆ ಅಕ್ಕಪಕ್ಕ ಇದನ್ನೆಲ್ಲ ತುಂಬ ಬೆಳೀತಾ ಇರುತ್ತೆ. ನಾವು ಕ್ಲೀನ್ ಮಾಡಿದಾಗೆಲ್ಲ ಕಿತ್ತು ಹಾಕ್ತೀವಿ, ಬೇಕು ಅಂದಾಗ ಯೂಸ್ ಮಾಡ್ಕೋತೀವಿ. ಅಂದರೆ ಕಿತ್ತು ಹಾಕೋದಕ್ಕಿಂತ ನಾವು ಯೂಸ್ ಮಾಡ್ಕೋತೀವಿ. ಅಕ್ಕಪಕ್ಕ ಯಾರೇ ಬೇಸಿಗೆಲೂ ಬೆಳೀತದೆ, ಆದರೆ ಬಿಸಿಲು ಜಾಸ್ತಿ ಇರೋದ್ರಿಂದ ಅದು ಜಾಸ್ತಿ ಉದ್ದ ಬೆಳೆಯೋದಿಲ್ಲ, ಅಲ್ಲೇ ಇದಾಗ್ಬಿಡ್ತದೆ. ಮಳೆಗಾಲದಲ್ಲಿ ಜಾಸ್ತಿ ಬೆಳೀತದೆ. ಆಮೇಲೆ ಕಾಯಿಲೆಗಳು ಅಷ್ಟೇ ಮಳೆಗಾಲದಲ್ಲೇ ಜಾಸ್ತಿ ಅಲ್ವಾ ಬರೋದು, ಕೆಮ್ಮು, ಶೀತ, ಜ್ವರ ಇದೆಲ್ಲ ಮಳೆಗಾಲದಲ್ಲೇ ಬರುತ್ತಲ್ವ. ಹಾಗಾಗಿ ನಾವು ಮನೆ ಮದ್ದಾಗಿ ಇದನ್ನು ಬಳಸ್ಬೋದು. ಈ ಗಿಡದಲ್ಲಿ ತುಂಬ ಔಷಧಿ ಗುಣಗಳಿದೆ. ಹಂಗಾಗಿ ಆಯುರ್ವೇದಿಕಲ್ಲಿ ತುಂಬ ಬಳಸ್ತಾರೆ ಇದನ್ನು. ಈ ಕೆಲವ್ರಿಗೆ ಇದನ್ನು ಬಳಸೋಕೆ ಗೊತ್ತಿಲ್ಲ. ಇವಾಗ ಯಾವುದೇ ಕಾಯಿಲೆಗಳು ಬಂದರೂ ಸಾಮಾನ್ಯ ಹಾಸ್ಪಿಟ್ಲಿಗೆ ಹೋಗಿ ಮೆಡಿಸನ್ ತೊಗೊಂಡ್ಬಿಡ್ತೀವಿ. ಇದು ಆಯುರ್ವೇದಿಕಲ್ಲಿ ತುಂಬ ಬಳಸೋದ್ರಿಂದ ನಾವು ಮನೆ ಮದ್ದಾಗಿ ಇದನ್ನು ಯೂಸ್ ಮಾಡ್ಬೋದು. ಕಷಾಯ ಮಾಡ್ಕೊಂಡು ಕುಡಿಬೋದು, ಇದನ್ನು ಪೌಡ್ರು ಮಾಡಿಕೊಂಡು ಒಣಗಿಸಿ ಪೌಡ್ರು ಮಾಡಿಕೊಂಡು ನೀರಿಗೆ ಹಾಕ್ಕೊಂಡು ಕುಡಿಬೋದು. ಮಾಮೂಲಿ ಗ್ರಂಥಿಕೆ ಅಂಗಡಿಗಳಲ್ಲಿ ಇದು ಒಣಗಿರೋದು ಪೌಡ್ರು ಅದು ಸಿಗುತ್ತೆ. ಹಾಗಾಗಿ ನಮ್ಮ ಆರೋಗ್ಯಕ್ಕೆ ತುಂಬ ಉತ್ತಮವಾಗಿದೆ. ನೀವು ಬಳಸಿ ನೋಡಿ, ಆ ಥರ ಮನೆ ಮದ್ದಾಗಿ ಬಳಸಿ ನೋಡ್ಬೋದು. ಸಡನ್ನಾಗಿ ಎಲ್ಲ ಕಾಯಿಲೆಗಳಿಗೂ ನಾವು ಇಂಗ್ಲೀಷ್ ಮೆಡಿಸನ್ ತೊಗೊಳ್ಳೋ ಬದಲು ಮನೆ ಮದ್ದಾಗಿ ತುಂಬ ಯಾವುದು ಜ್ವರ ಬಂದರೆ ತುಂಬ ದಿನಗಳು ವಾಸಿ ಆಗಲ್ಲ ಅಲ್ವಾ, ಅಂಥವ್ರು ಇದನ್ನು ಕಷಾಯ ಮಾಡ್ಕೊಂಡು ಕುಡಿತಾ ಬಂದ್ರೂ ಜ್ವರ ಕಾಲಕ್ರಮೇಣ ಬೇಗ ಕಡಿಮೆ ಆಗುತ್ತೆ. ಇವತ್ತು ಇದ್ರದ್ದು ಬಗ್ಗೆ ನಾನು ಇವತ್ತು ಇಷ್ಟು ಹೇಳಿದ್ದೀನಿ. ಇನ್ನೂ ಮಾಹಿತಿ ಇರ್ಬೋದು.
ನನಗೆ ಗೊತ್ತಿರೋಷ್ಟು ನಾನು ಹಂಚ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಶೋಧ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.